devarasanahalli ಅಂತ ತಾವು ಕೇಳಿರಬೇಕು. ನ devarasanahalli, nanjanagudu ರಸಬಾಳೆ ಅಂತ ನಾವು ಕೇಳಿದೀವಲ್ಲ, ಆ ಒರಿಜಿನಲ್ ರಸಬಾಳೆ ಹಣ್ಣು ಬೆಳೆಯೋದು ಬೆಳಗಿನ ಜಾವನು ಒಂದು ಗಂಟೆಗೇನೋ ಸತ್ತೋಗಿದ್ದಾನೆ.
devarasanahalli. ಹ್ಞೂ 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 ಹೌದು ಹೌದು. ಯಾರು ದಲಿತ ವ್ಯಕ್ತಿ ಸರ್?
ದಲಿತ ಏಟ್ ತಿ ಏಟ್ ತಿಂದಿರ್ತಾನೆ, ಸವರ್ಣೀಯ ಹಿಂದೂಗಳು ಅಥವಾ ಗೌಡ್ರುಗಳು ಹೊಡೆದಿರ್ತಾರೆ.
ಹ್ಞೂ ಹ್ಞೂ
ಸುಮಾರು ಮೂವತ್ತು ನಲ್ವತ್ತು ಜನ ಸಿವಿಯರ್ಲಿ ಇಂಜೂರ್ಡ್, ಎಲ್ಲರಿಗೂ ಮಚ್ಚು ತಗೊಂಡೆ ಹೊಡೆದಿದ್ದಾರೆ ಎಲ್ಲ. ಆಕ್ರೋಶ ಭುಗಿಲೆದ್ದಾಗ ಯಾರು ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಕಣದ ಊಟ ಅಂತ ಅವ್ರಿಗೆ ಕೊಡ್ತಾರೆ. ಆಮೇಲೆ ಅಷ್ಟಕ್ಕೂ ದಲಿತರು ಅಂದ್ರೆ ಯಾರೋ ಅಲ್ಲ ಅವರು, ನಮ್ಮ ಅಣ್ಣ ತಮ್ಮಂದಿರೇ ಅವರು.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ಜೇಬರ್ ಸರ್, ಅಂದರೆ J B Rangaswamy sir. Sir ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ಮೊನ್ನೆ ನಾವು ಮಾತಾಡ್ತಿರ್ಬೇಕಾದ್ರೆ ಕೋಮು ಗಲಭೆಗಳನ್ನ ಹ್ಯಾಂಡಲ್ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ರಿ, which is very difficult ಅಂತ ನೀವು ಹೇಳ್ತಾ ಇದ್ರಿ ಕೂಡ. ಸರ್, ಒಂದು ಕೋಮು ಗಲಭೆಗಳು ಹಳ್ಳಿ ನಗರ ಪ್ರದೇಶಗಳಲ್ಲಿ ನಡೆದರೆ, ಹಳ್ಳಿ ಪ್ರದೇಶಗಳಲ್ಲಿ ನಾವು ಅಭಾಗವಾಗಿ ನೋಡುವಂಥದ್ದು ಜಾತಿ ಜಾತಿಗಳ ಮಧ್ಯೆ ಗಲಭೆ, ವಿಶೇಷವಾಗಿ ಸವರ್ಣೀಯರು ಮತ್ತು ದಲಿತರ ಮಧ್ಯೆ ನಡೆಯುವಂಥ ಗಲಭೆಗಳು.
ಬರುತ್ತೆ, ಹ್ಞೂ ನಡೆಯುತ್ತೆ,
ಸೊ ಆ ಸವರ್ಣೀಯರು ಯಾರು ಬೇಕಾದರೂ ಆಗಿರ್ಬೋದು, ಒಕ್ಕಲಿಗರು ಆಗಿರ್ಬೋದು, ಕುರುಬರು ಆಗಿರ್ಬೋದು, ಲಿಂಗಾಯತರು ಆಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು.
ಯಾರು ಬೇಕಾದ್ರೂ ಆಗಿರ್ಬೋದು.
ಸೊ ಈ ಎರಡು ಕೋಮುಗಳ ಮಧ್ಯೆ ನಡೆಯುವಂಥದ್ದು. ಮತ್ತು ಕೆಲವೊಂದು ಸಲ ಮೇಲ್ಜಾತಿ ಎರಡು ಕೋಮುಗಳ ಮಧ್ಯೆ ಗಲಭೆ ನಡೆದಿರೋದು ಕೂಡ ನಾವು ನೋಡಿ, ಗುಂಪು ಘರ್ಷಣೆಗಳು ಕೂಡ ನೋಡಿ ನಡೆದಿರೋದು ನಾವು ನೋಡಿದ್ದೀವಿ ಸರ್.
ಗುಂಪು ಘರ್ಷಣೆಗಳು ಆಗ್ತವೆ ಅವು, ಆಗುತ್ತೆ. ಯಾಕೆಂದರೆ ಪೊಲಿಟಿಕಲ್ ಧ್ರುವೀಕರಣಗಳಾಗಿರುತ್ತಲ್ಲ ಸರ್, ಹಾಗಾಗಿ ಜಾತಿ ನೆಪ ಆಗುತ್ತೆ.
ಇದನ್ನು ಹ್ಞೂ ಎಸ್ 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 ಕರೆಕ್ಟ್,
ಅವರಲ್ಲಿರೋಂಥ ಹಳ್ಳಿನಲ್ಲಿರೋಂಥ ಜಮೀನು ವ್ಯಾಜ್ಯಗಳು, ಅವರವರ ವೈಯಕ್ತಿಕ ವೈಮನಸ್ಸುಗಳು, ಇವೆಲ್ಲ ಸೇರಿಕೊಂಡು ಒಂದು ರೀತಿ ಒಳಗಡೆನೇ ದಹಿಸ್ತಾ ಇರುತ್ತೆ, ದಗ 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 ಅಂತ ಇರುತ್ತೆ. ಅದಕ್ಕೊಂದು ವೆಂಟ್ ಬೇಕು. ಯಾವ್ದಾರ ಒಂದು ಇನ್ಸಿಡೆಂಟ್ ಆಗಿಬಿಟ್ರೆ ಧಗ್ ಅಂತ ಹೇಳಿ ಈ ವ್ಯಾಲ್ಕನೋ ಬುಗುಲೆ ಹೇಳುತ್ತಲ್ಲ ಜ್ವಾಲಾಮುಖಿದು, ಆ ರೀತಿ ಎದ್ಬಿಡುತ್ತೆ ಸರ್.
ಎರಪ್ಟ್ ಆಗೋ ಥರ. ಹ್ಞೂ
ಅಂಥದ್ದೊಂದು ಘಟನೆ ನಾನು ನನ್ನ ಅನುಭವಕ್ಕೆ ಬಂಥದ್ದು ಸರ್.
ಯಾವುದು ಸರ್, ಎಲ್ಲಿದ್ದು ಸರ್ ಅದು?
ಅದು devarasanahalli ಅಂತ ತಾವು ಕೇಳಿರಬೇಕು.
ಹ್ಞೂ ಹ್ಞೂ
ನ devarasanahalli, nanjanagudu ರಸಬಾಳೆ ಅಂತ ನಾವು ಕೇಳಿದೀವಲ್ಲ, ಆ ಒರಿಜಿನಲ್ ರಸಬಾಳೆ ಹಣ್ಣು ಬೆಳೆಯೋದು ಈ devarasanahalliನಲ್ಲೇ ನಡೆಯೋದು.
devarasanahalli. ಹ್ಞೂ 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 ಹೌದು ಹೌದು. ಓಕೆ ಓಕೆ ಓಕೆ
ಆ devarasanahalli ಎಷ್ಟು ಫೇಮಸ್ ಅಂತಂದರೆ ಆ ಮಣ್ಣಿನ ಗುಣ, ಅದೇ ಜಾತಿಯ ರಸಬಾಳೆಯನ್ನು ತಗೊಂಡೋಗಿ ಬೇರೆ ಬೇರೆ ಕಡೆ ಬೆಳೀತಾರೆ. ಆ ರುಚಿನೂ ಇರೋದಿಲ್ಲ ಮತ್ತು ಅದರ ಸೌಂದರ್ಯನೂ ಇರೋಲ್ಲ.
okay okay ಓ ಹೌದಾ?
ಇದೊಂಥರ ಗೋಲ್ಡನ್ ಕಲರ್ ಇದು ಅದ್ರ ಸಿಪ್ಪೆ, ಒಳಗಡೆ ತಿಂದರೆ ಅದು ಬಂಗಾರನೇ, ಅದು ಅಷ್ಟು ಚೆನ್ನಾಗಿರುತ್ತೆ.
ಓಕೆ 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 ಹೌದು ಹೌದು ಹೌದು.
ಅದು ಅದನ್ನು ಬೇರೆ ಬೇರೆ ಈವನ್ ನನಗೆ ಒಂದು ಸರಿ ಲಂಕೇಶು ಅವರು ಏ ಅದೊಂದು ಸ್ವಲ್ಪ ಕಳಿಸ್ಕೊಡಪ್ಪ ಅಂತ ಹೇಳಿದರು. ಒಂದು ಅವ್ರ ತೋಟಕ್ಕೆ ಒಂದು ಇಪ್ಪತ್ತೈದು ಇವುಗಳನ್ನು ರ ಒರಿಜಿನಲ್ ರಸಬಾಳೆ ಕಳಿಸ್ಕೊಟ್ಟಿದ್ದೆ ದಿಂಡುಗಳನ್ನು. ಅವ್ರು ಬೆಳೆದ್ರು, ಆದರೆ ಆ ರುಚಿ ಇರಲಿಲ್ಲ ಅದಕ್ಕೆ.
ರುಚಿ ಇರಲಿಲ್ಲ. ಓಕೆ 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 ಹ್ಞೂ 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 ಸರ್ ಈಗಲೂ ಹಾಗೇ ಇದೆಯಾ ಅಲ್ಲಿ ಆ ರಸಬಾಳೆಗಳೆಲ್ಲ ಹಂಗೆ ಬೆಳೆ?
ಇದ್ರದ್ದೇ ಒಂಥರ ವಿಶೇಷ ಟೇಸ್ಟು. ಆ ಹಳ್ಳಿನಲ್ಲಿ ಏನೋ ಒಂದು ಡಿಸ್ ಎಸ್ ಸರ್, ಅದು ಅಷ್ಟು ಪ್ರದೇಶ ಮಾತ್ರ ಒಂದು ನಾಲ್ಕೈದು ಮೈಲಿ ಏನಿದೆ ಫಾಸಲೆ, ಅಲ್ಲಿ ಬೆಳೆಯೋಂಥದ್ದೇ ಒರಿಜಿನಲ್. ಅಂದರೆ ಅದಕ್ಕೊಂಥರ ಟೇಸ್ಟು, ಅದಕ್ಕೊಂಥರ ಕಂಪು, ರುಚಿ, ಆಮೇಲೆ ನೋಡೋದಕ್ಕೂ ಚೆನ್ನಾಗಿರೋಂಥದ್ದು ಎಲ್ಲ ಒಟ್ಟು ಸೇರಿದೆ ಸರ್. ಅದು ಒಂದು ರೀತಿ ಮಯೂರ ಇದ್ದಾಗೆ, ಅಂದರೆ ನವಿಲಿದ್ದಾಗೆ, ಯಾವ ಕಡೆಯಿಂದ ನೋಡಿದ್ರು ಒಂದು ಸುಂದರವಾಗಿ ಕಾಣುತ್ತಲ್ಲ ಹಾಗಿದೆ ಅದು.
Beautiful. Yes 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 okay, nice sir.
ಮತ್ತು ಅದರಲ್ಲಿ ಹೊರ devarasanahalli Nanjanagudu ರಸಬಾಳೆನಲ್ಲಿ ಗಂಟು ಗಂಟು ಬರಲ್ಲ.
Okay okay
ಈ ಬೇರೆ ಕಡೆ ಬೆಳೆಯೋಂಥ ರಸಬಾಳೆ ಅಂತ ಕೊಡ್ತಾರೆ, ಮಧ್ಯದಲ್ಲಿ ಏನೋ ಒಂದಿಷ್ಟು ಉದ್ದ ಗಂಟು ಥರ ಇರುತ್ತೆ, ತಿನ್ನೋಕೆ ಅಷ್ಟೊಂದು ಹಿತ ಆಗಲ್ಲ.
ಹೌದು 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 ಹೌದು
ಇದೇನಪ್ಪ ಇಷ್ಟೊಂದು ಕಾಸ್ಟ್ಲಿ ಅಂತಾರೆ, ಹೀಗೇನ ಇರೋದು ಅಂತ ಅನ್ನಿಸ್ಬಿಡುತ್ತೆ ಸರ್.
ಕರೆಕ್ಟ್.
ಅಲ್ಲಿ
ನೀವು ಇದು ಯಾವಾಗ ಸರ್ ಆಗಿದ್ದು?
ಇದು ಎಂಬತ್ಮೂರನೇ ಇಸ್ವಿ sir, nineteen eighty three.
Eighty three,
ನನಗೆ ಇವತ್ತು ದಿನಾಂಕ ನೆನಪಿದೆ, ಜನವರಿ ಮೂರನೇ ತಾರೀಕು.
ನಲ್ವತ್ತು ವರ್ಷದ ಹಿಂದಿನ ಕತೆ. ಹ್ಞೂ ಹ್ಞೂ ಹ್ಞೂ
ಹಾಂ ಹೌದೌದು. ಆವಾಗ ನಾನು mysuru ಇನಲ್ಲೇ ಇದ್ದೆ ಸಬ್ ಇನ್ಸ್ಪೆಕ್ಟ್ರಾಗಿ. ನಮ್ಮ ಎಸ್ ಪಿ ಮಡಿಯಾಳ್ ಅವರು, ಟಿ ಮಡಿಯಾಳ್ ಅಂತ ಹೇಳಿ ಪೊಲೀಸ್ ನಿರ್ದೇಶಕರ ಮಹಾ ನಿರ್ದೇಶಕರಾಗಿದ್ದರು ಅವರು. ನಮ್ಮ ಎಸ್ ಪಿ ಅವರು, Mysuru S P ಅವರು, ಅವರು ಎಕ್ಸ್ ಆರ್, ಆಮೇಲೆ ಆನ್ ಪ್ರಮೋಷನ್ ಅವರು ಆಮೇಲೆ ಉನ್ನತ ಹುದ್ದೆಗೆ ಇರ್ತಾರೆ.
ಆವಾಗಲ್ಲಿ Mysuru S P ಆಗಿದ್ದು. ಹ್ಞೂ ಆಮೇಲೆ ಅವರು ನಿರ್ ಮಹಾನಿರ್ದೇಶಕರು.
ಬಹಳ ಒಳ್ಳೆ ಎಫಿಷಿಯೆಂಟ್ ಆಫೀಸರು ಮತ್ತು ಎಕ್ಸ್ ಮಿಲಿಟ್ರಿ ಆಫೀಸರು. ಪ್ರತಿಯೊಂದು ಶಿಸ್ತುಬದ್ಧನೆ ಅವರ ಇದರಲ್ಲಿ. ಆಮೇಲೆ ಹೆಚ್ಚು ಮಾತಾಡ್ತಿರ್ಲಿಲ್ಲ, ಬಟ್ ಹೀಗಾಗಬೇಕು ಅಂತಂದರೆ ಆ ಕೆಲಸ ಆಗೋಗ್ಬಿಡೋದು. ನೋಡಿ, I don't like this matka business and other things, everything should be closed ಅಂದರೆ ಕ್ಲೋಸ್ಡ್ ಅಷ್ಟೇ. ಬರೀ ಅವ್ರು ಗದರ್ಸು ಹೇಳ್ತಾ ಇರಲಿಲ್ಲ, ಬಟ್ ಅವ್ರ ಕಾರ್ಯಕ್ಷಮತೆ ಇದೆಯಲ್ಲ, ಒಂದು ಸರಿ ಆಫೀಸಿಗೆ ಬಂದರೆ ರಾತ್ರಿ ತನಕ ಅವ್ರ ಮನೆಗೆ ಹೋಗ್ತಾನೆ ಇರಲಿಲ್ಲ.
ಓಕೆ. ಹ್ಞೂ ಹ್ಞೂ
ಅಲ್ಲೇ ಒಂದು ಈಸಿ ಚೇರ್ ಹಾಕ್ಕೊಂಡಿದ್ರು, ಮಧ್ಯಾಹ್ನದ ಹೊತ್ತು ಏನಾದ್ರು ಸ್ವಲ್ಪ ರಿಲ್ಯಾಕ್ಸ್ ಮಾಡೋರು ಅಷ್ಟೇ ಆಫೀಸಲ್ಲಿ. ಆಫೀಸ್ ಬಿಟ್ಟು ಹೋಗ್ತಾ ಇರಲಿಲ್ಲ. ಅದೊಂಥರ ಶಿಸ್ತುಬದ್ಧ ಆಫೀಸರ್ನ ನೋಡಿದ್ದು ಅದೇ ಮೊದಲು, ಆಮೇಲೂ ಬೇರೆಯವ್ರನ್ನೂ ನೋಡಲಿಲ್ಲ ಆ ಥರ ಇದ್ದವ್ರನ್ನ. mysuru ಇನಲ್ಲಿದ್ದಾಗ ಅವ್ರು ಕೆಲಸ ಮಾಡ್ತಾಯಿದ್ರು. ಒಂದು ದಿನ ಬೆಳಗ್ಗೆ ಏನಾಯಿತು, ಅರ್ಲಿ ಮಾರ್ನಿಂಗ್ ಫೋನ್ ಬಂತು. ನಮ್ಮ ಮನೆ ನಮ್ಮ ಸ್ಟೇಷನ್ಗೆ ಅಟ್ಯಾಚ್ ಆಗಿ ನನ್ನ ಕ್ವಾರ್ಟರ್ಸ್ ಇತ್ತು.
ಓಕೆ. ಹ್ಞೂ ನೀವೆಲ್ಲಿ ಸರ್ ಅವಾಗ ಕೆಲಸ ಮಾಡ್ತಿದ್ದು?
ಫೋನ್ಗಳಾಗೆಲ್ಲ ಇರಲಿಲ್ಲವಲ್ಲ ಸಬ್ ಇನ್ಸ್ಪೆಕ್ಟರ್ಗಳಿಗೆ. ನಾನು ನಜರ್ಬಾದ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ.
ನಜರ್ಬಾದ್. ಓಕೆ
ಇದೇ ಥರ ಪೊಲೀಸ್ ಸ್ಟೇಷನ್ಗೆ ಹತ್ತಿರದಲ್ಲಿರೋಂಥ ಕ್ವಾರ್ಟರ್ಸಲ್ಲಿ ಯಾರು ಇದ್ರೋ ಆಫೀಸರ್ಸ್ಗೆಲ್ಲರಿಗೂ ಫೋನ್ಗಳು ಹೋಗಿದೆ. ಬೆಳಗ್ಗೆ ಬೆಳಗಿನ ಜಾವ ನಾನು ನಾಲ್ಕು ಗಂಟೆಗೆ ಸಾಹೇಬರು ಬರ್ತಾಯಿದ್ದಾರಂತೆ, ನೀವು ರೆಡಿ ಇರಬೇಕಂತೆ ಯೂನಿಫಾರ್ಮ್ ಅಂತ.
ಓಕೆ. ಯಾಕೆ ಸರ್?
ಆಮೇಲೆ ಕಂಟ್ರೋಲ್ ರೂಮಿಂದ ಮೆಸೇಜು.
ಓಕೆ ಓಕೆ ಹಾಂ
ನಾನು ಏನಕ್ಕೆ ಅಂತೂ ಗೊತ್ತಿಲ್ಲ, ಮತ್ತು ಎಲ್ಲಿಗೆ ಏನಾದ್ರು ಹೋಗೋದಿದೆಯಾ ಅಂತ ಕೇಳಿದೆ. ಯಾಕೆಂದರೆ ಅವಾಗ ಹೋಗೋದು ಅಂದರೆ ಒಂದು ಸಣ್ಣದೊಂದು ಹ್ಯಾವರ್ಸಾಕ್ ಬ್ಯಾಗ್ ಇಟ್ಕೊಂಡೇ ಇದ್ದು, ಎರಡು ಜೊತೆ ಬ ಸಿವಿಲ್ ಬಟ್ಟೆ, ಟೂತ್ ಬ್ರಷು, ಶ ರೇಸರ್ ಗೀಸರ್ ಎಲ್ಲ ಇಟ್ಕೊಂಡು. ಅದಕ್ಕೆ ಅದೇನಿಲ್ಲ ಸರ್, ಹಂಗೆ ಹೋಗಿ ಬರೋದು ಅಷ್ಟೇ ಅಂತಂದರು.
ಎಲ್ಲಿಗೆ ಹೋಗಿ ಬರೋದು? ಸಾರಿ, ನಂಗೆ ಸ್ವಲ್ಪ ಎಲ್ಲಿಗೆ ಅಂತಲೂ ಗೊತ್ತಿಲ್ಲ ನಿಮಗೆ.
ನಾ ಎಲ್ಲಿಗೆ ಅಂತಲೂ ನಮ್ಗೆ ಗೊತ್ತಿಲ್ಲ. ಹಾಂ, ಐದು ಗಂಟೆ ಅಷ್ಟೊತ್ತಿಗೆ ಎಸ್ ಪಿ ಸಾಹೇಬರು ಮಡಿಯಾಳವ್ರು ಬಂದುಬಿಟ್ರು ಸ್ಟೇಷನ್ ಹತ್ರ.
ಓಕೆ ಓಕೆ ಓಕೆ
ಅವ್ರ ಕಾರ್ ಬಂತು, ಕಾರಿಗೆ ಹತ್ತಿಸ್ಕೊಂಡು ಅಲ್ಲಿ ಲಷ್ಕರ್ ಸ್ಟೇಷನ್ ಹತ್ರ ಅಲ್ಲಿ ಕ್ವಾರ್ಟರ್ಸಲ್ಲಿ ಬಿ ಪಿ ಸುರೇಶ್ ಅಂತ ಅವರು ಸಬ್ ಇನ್ಸ್ಪೆಕ್ಟ್ರು, ಅವ್ರ ಮನೇನೂ ಅಲ್ಲೇ ಇತ್ತು.
ಓಕೆ ಓಕೆ ಹ್ಞೂ
ಅವ್ರನ್ನೂ ಹತ್ತಿಸ್ಕೊಂಡು ಎಸ್ ಪಿ ಅವ್ರ ಕಾರಲ್ಲಿ ನಾವು ಹೋಗೋದು ಅಂತಂದರೆ ವಿಶೇಷದಲ್ಲಿ ವಿಶೇಷ ಕಾರ್ಯಕ್ರಮ ಇದ್ದರೆ ಮಾತ್ರ.
ಹೌದಾ?
ಬಟ್ ನಮಗೇನು ಅನ್ನೋದು ಗೊತ್ತಿಲ್ಲ.
ಓಕೆ ಓಕೆ ಅಂಬಾಸಡರ್ ಕಾರ ಸರ್ ಅವಾಗ?
ಅವ್ರ ಕಾರಲ್ಲಿ ನಮ್ಮನ್ನು ಯಾತಕ್ಕೆ ಕೂರಿಸ್ತಾರೆ, Ambassador car.
Okay okay ಎಷ್ಟು ಜನ ಕೂತ್ಕೊಳ್ಳೋಕೆ ಸಾಧ್ಯ? ಮುಂದೆ ಹಿಂದೆ ಮೂರು, ಮುಂದೆ ಇಬ್ಬರು.
ಒಂದು ಹಿಂದ್ಗಡೆ ಮೂರು, ಮುಂದ್ಗಡೆ ಇಬ್ಬರು ಕೂತ್ಕೋಬೇಕು. ನಾನು ಅವರು ಮತ್ತು ಇನ್ನೊಬ್ಬರು ಇನ್ಸ್ಪೆಕ್ಟ್ರು ಅಲ್ಲ ಗನ್ಮ್ಯಾನ್ ಒಬ್ಬ ಇದ್ದ, ಅವನು ಮುಂದ್ಗಡೆ ಕೂತಿದ್ದ, ನಾವಿಬ್ಬರು ಹಿಂದೆ ಕೂತೋ. ಆಮೇಲೆ ಹೇಳಿದ್ರು, ನೋಡಿ ಅಲ್ಲಿ devarasanahalli ಅಂತ ಒಂದು ಹಳ್ಳಿ, ಅಲ್ಲಿ ಗಲಾಟೆ ಆಗಿದೆ, ಯಾರೋ ಒಬ್ಬ ದಲಿತ್ ಮತ್ತು ಕಾಸ್ಟ್ ಗೌಡಸ್ ಅವರಿಬ್ಬರು ನಡುವೆ ನಡೆದಿರೋಂಥದ್ದು, ಏನಾದರೂ ಅದು ಸೀಕ್ವೆನ್ಸ್ ಏನೋ ಕಾನ್ಸಿಕ್ವೆನ್ಸಸ್ಸು ತುಂಬ ಇದಾಗ್ಬೋದು, ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಅವನ ಸಾವನ್ನು ಭಾಳ ಸೀಕ್ರೆಟಾಗಿ ಇಟ್ಟಿದ್ದಾರೆ. ಬೆಳಗಿನ ಜಾವ ಅವನು ಒಂದು ಗಂಟೆಗೇನೋ ಸತ್ತೋಗಿದ್ದಾನೆ.
ಯಾರು ದಲಿತ ವ್ಯಕ್ತಿ ಸರ್?
ದಲಿತ ಏಟ್ ತಿ ಏಟ್ ತಿಂದಿರ್ತಾನೆ, ಸವರ್ಣೀಯ ಹಿಂದೂಗಳು ಅಥವಾ ಗೌಡ್ರುಗಳು ಹೊಡೆದಿರ್ತಾರೆ.
ಹ್ಞೂ ಹ್ಞೂ
ಅದರಿಂದಾಗಿ ಅದು ಒಂಥರ ತುಂಬ ಪ್ರಕ್ಷುಬ್ಧತೆ ಇರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಹೇಳೋದು ಕೇಳಿದ್ದೀವಿ ಅಂತ. ನಾವು ಅಲ್ಲಿಗೆ ಹೋದಾಗ ಆಗಲೇ ಮಾರ್ಚುರಿ ವಾರ್ಡ್ ಹತ್ರ ತುಂಬ ಜನ ಸೇರಿಬಿಟ್ಟಿದ್ರು.
ನೀವು ಇಲ್ಲಿ ಬೆ mysuru ಲ್ಲಿ ಮಾರ್ಚುರಿ ವಾರ್ಡ್, nanjanagudu ಮಾರ್ಚುರಿ ವಾರ್ಡ್ಗೆ ಹೋದೆ.
ನಂಜ ನಂಜಲ್ಲ nanjanagudu ನಾ ಮಾರ್ಚುರಿಗೆ, nanjanagudu ಮಾರ್ಚುರಿಗೆ ತಂದು ಹಾಕ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅವನು ಸತ್ತೋಗಿದ್ದಾನೆ ಅಂತ ಇನ್ನೂ ಹೇಳಿರಲಿಲ್ಲ. ಅಲ್ಲಿ ಇನ್ಸ್ಪೆಕ್ಟರ್ ಸೋಮಶೇಖರ್ ಅಂತ, ರಂಗದೊರೆ ಅಂತ ಡಿ ವೈ ಎಸ್ ಪಿ ಇದ್ದರು. ನಾವು ಅಲ್ಲಿ ಹೋದಾಗ ಅವರು ರಂಗದೊರೆಯವರು ಅದೊಂಥರ ಭಾಳ ಟ್ಯಾಕ್ಟ್ಫುಲ್ಲಾಗಿ ಮ್ಯಾನೇಜ್ ಮಾಡ್ತಾಯಿದ್ರು. ಸೋಮಶೇಖರ್ ಅವ್ರಿಗೆ ಜವಾಬ್ದಾರಿ ಏನಂದರೆ ಸಾವಿನ ಸುದ್ದಿ ಯಾವಾಗ ಹೇಳಬೇಕು ಅಂಥೇಳಿ. ಅಷ್ಟೊತ್ತಿಗಾಗಲೇ mysuru ಇಂದ ಎಲ್ಲ ತುಕಡಿಗಳೆಲ್ಲ ಬಂದ್ಬಿಟ್ಟಿತ್ತು. ಅದನ್ನು ಅವನು ಶವನ nanjanagudu ಲ್ಲೇ ಸಂಸ್ಕಾರ ಮಾಡಬೇಕು, ಊರಿಗೆ ತಗೊಂಡೋಗೋದು ಬೇಡ, ಊರಿಗೆ ತಗೊಂಡೋದ್ರೆ ಸುಮ್ಮನೆ ಪ್ರಕ್ಷುಬ್ಧತೆ ಉಂಟಾಗುತ್ತೆ, ನಾವು ಅದನ್ನು ಮಾಡೋಣಂತೆ, ನೀವು ಕೊಟ್ಟಿರೋ ಕಂಪ್ಲೇಂಟ್ ತೊಗೊಂಡಾಗಿದೆ ಅಂತ ಹೇಳಿ ಅವರು ಕನ್ವಿನ್ಸ್ ಮಾಡ್ತಾಯಿದ್ರು.
ಹೌದು.
ಆಮೇಲೆ ಅವನು ಸತ್ತಿದ್ದಾನೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾನೆ ಅಂತ ಹೇಳಿರ್ತಾರೆ. ಆಮೇಲೆ ಅಲ್ಲಿ ತುಂಬ ಜನ ಆಗಲೇ ನೂರು ಇನ್ನೂರು ಜನ, ನೂರು ನೂರಿಪ್ಪತ್ತು ಜನ ಸೇರಿಬಿಟ್ಟಿರ್ತಾರೆ. ಇನ್ನೇನು ಹೋಗ್ಬಿಡ್ತಾನೆ, ಇನ್ನೇನು ಎರಡು ದಿನದಲ್ಲಿ ಫಿಫ್ಟಿ ಫಿಫ್ಟಿ ಹೇಳಿದ್ದಾರೆ ಅಂತ ಅಷ್ಟು ಗೊತ್ತಿರುತ್ತೆ ಅವ್ರಿಗೆ. ಜನನು ಬಂದಿರ್ತಾರೆ. ಎಸ್ ಪಿ ಅವರು ಬಂದರು, ಸರಿ ಹೇಳಿ ನೋಡೋಣಂತೆ ನಿಧಾನಕ್ಕೆ, ಇಲ್ಲೇ ಅದನ್ನು ಸಂಸ್ಕಾರ ಮಾಡಿಸಿ ಅಂತ. ಓ ಅಂದಿದ ತಕ್ಷಣ ದೊಡ್ಡ ಆಕ್ರಂದನ ಶುರು ಆಗ್ಬಿಡ್ತು. ಕಿರ್ಚಾಟ ಅಂದರೆ ಅಷ್ಟಿಷ್ಟಲ್ಲ.
ಅಂದರೆ ತೀರ್ಕೊಂಡಿದ್ದಾನೆ ಅಂದ ತಕ್ಷಣ.
ತೀರ್ಕೊಂಡಿದ್ದಾನೆ ಅಂತ ಹೇಳಿದ ತಕ್ಷಣವೇ ಅವ್ರು ಕಾಯ್ತಾ ಇದ್ರು, ಇನ್ನೇನು ಅವನು ಸತ್ತೋಗ್ಬೋದು ಅನ್ನೋದು ಎಲ್ಲರೂ ನಿರೀಕ್ಷೆ ಆಗಿತ್ತು.
ಹ್ಞೂ
ಆದರೆ ಸತ್ತೇ ಹೋದ ಅಂದಿದ ತಕ್ಷಣವೇ ಇದ್ಕಿದಂಗೆ ಸೀನರಿ ಚೇಂಜ್ ಆಗೋಗ್ಬಿಡ್ತು.
ಏನು ಗೋಳಾಟ ಕಿರ್ಚಾಟ, ಅದು ಹೆಂಗೆ ಸಾಯಿಸಿದ್ರು, ಅದು ನೋಡ್ತೀವಿ ಮಾಡ್ತೀವಿ ಅನ್ನೋ ಆರ್ಭಟಗಳೆಲ್ಲ ಆಗ್ತಾಯಿತ್ತು. ಎಲ್ಲ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ರು. ಇಲ್ಲ ಏನೋ ಒಂದು ಆಗುತ್ತೆ, ಕೇಸ್ ತೊಗೊಂಡಿದ್ದೀವಿ, ಸರಿಯಾದ ರೀತಿ ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ, ನೀವೆಲ್ಲ ತಾಳ್ಮೆ ಕಳ್ಕೊಬೇಡಿ ಅಂತ ಅಷ್ಟೊತ್ತಿಗಾಗಲೇ ಬೇರೆ ಬೇರೆ ದಲಿತ ಲೀಡರ್ಸನ್ನು ಬರೋಕ್ಕೆ ಹೇಳಿದರು. ನೋಡಿ, ಹಿಂದಿನ ಕಾಲದಲ್ಲಿ ಪೊಲೀಸ್ ಅಂತಂದರೆ ನಾವೊಬ್ಬರೇ ಮಾಡ್ತಾ ಇರಲಿಲ್ಲ. ಈಗ ಅದೊಂದು ಪ್ರವೃತ್ತಿ ಕಡಿಮೆ ಆಗಿದೆ. ಯಾವನಾರ ಆಯಾ ಕಮ್ಯುನಿಟಿ ಲೀಡರ್ ಕಳ್ಸಿದ್ರೆ ಅವನೇ ಏನಾರು ಹಚ್ಕೊಟ್ಬಿಡ್ತಾನೆ.
ಓಕೆ
ಕರ್ಸೋಕ್ಕೆ ಇದು ಎಂಥದ್ದು ಯಾವತ್ತೂ ಕೌಂಟರ್ ಪ್ರಾಡಕ್ಟೇ. ಬಟ್ ಇವು ಅಲ್ಲಿ ಅವಾಗೇನು ಅಂತಂದರೆ ಕರ್ಸಿದ್ರೆ ಅವರೊಂದು ರೀತಿ ಆಯಾ ಹಿರಿಕರ ಮಾತುಗಳನ್ನು ಕೇಳೋರು.
ಕರೆಕ್ಟ್.
ಸುಮಾರು ಜನ ದಲಿತ ಮುಖಂಡರುಗಳನ್ನೆಲ್ಲ ಕರೆಸಿ, ನೋಡಪ್ಪ ಅದನ್ನು ಒಟ್ಟಿನಲ್ಲಿ ನಾವೀಗ ಸಾಹೇಬ್ರ ಗಮನಕ್ಕೆ ತಂದಾಗಿದೆ, ಅವ್ರ ಕೇಸ್ ತಗೊಳ್ಳೋದಾದ್ರೆ ನಾವು ಮಾಡೋಣಂತೆ, ಈಗ ಒಂದನ್ನು ಇಲ್ಲೇ ಇಲ್ಲ ಇಲ್ಲ ನಮ್ಮೂರಲ್ಲೇ ಆಗಬೇಕು ಅಂತ ಈ ಹಠ ಎಲ್ಲ ನಡೆಯೋದ್ರೊಳಗೆ ಬೆಳಗ್ಗೆ ಎಂಟೆಂಟು ಎಂಟು ಗಂಟೆ ಆಗಿದೆ. ಸುದ್ದಿ ಬಂದ್ಬಿಡ್ತು, ಸರ್ ಅಲ್ಲಿ ಗೌಡ್ರುಗಳಿಗೆಲ್ಲ ಕೊಚ್ಚ ಹಾಕ್ತಾ ಇದ್ದಾರೆ ಮಚ್ಚು ಮಚ್ಚು ತೊಗೊಂಡು ಅಂತ.
ಓ ಹೋ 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 ಓಕೆ
ಎಲ್ಲಿ ಆ ಊರಲ್ಲಿ ಆ ಊರಲ್ಲಿ ಸ್ಕೆಲಿಟನ್ ಸ್ಟಾಫ್ ಬಿಟ್ಟರೆ ಯಾರೂ ಇಲ್ಲ, ಎಲ್ಲ ಇಲ್ಲಿ ಬಂದಿದ್ದಾರೆ, ಇಲ್ಲೇನಾದ್ರು ಗಲಾಟೆ ಆಗ್ಬೋದು ಅಂತ ನೋಡಿದ್ರೆ ಆವಾಗ ನಾವೆಲ್ಲ ಮತ್ತೆ ಹೋದವು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ನೋಡಿದ್ರೆ ಹೊಟ್ಟಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೆಲ್ಲ ಗದ್ದೆ ಆಳುಗಳು, ಗದ್ದೆ ಕಬ್ಬಿನ ಗದ್ದೆ ಎಲ್ಲ ಇರುತ್ತಲ್ಲ, ಅಲ್ಲ ಯಾರ್ಯಾರು ಸಿಗ್ತಾರೆ ಹೊಡೆದಾಕ್ತಾ ಇದ್ದಾರೆ. ಅಲ್ಲಿ ಗೌಡ್ರುಗಳಿಗೆ ಈ ವಿಷಯ ಗೊತ್ತಿಲ್ಲ, ಏನೋ ಏಟ್ ಬಿದ್ದಿತ್ತು, ಅವನು ಸತ್ತೋಗಿದ್ದಾನೆ ಅನ್ನೋದು ಗೊತ್ತಿಲ್ಲ.
ಹ್ಞೂ ಸತ್ತಿರೋದು.
ಅಲ್ಲಿರೋಂಥ ದಲಿತರು ಕ್ರುದ್ಧರಾಗಿ ತಮ್ಮ ಮೇಲೆ ಅಟ್ಯಾಕ್ ಮಾಡೋದನ್ನು ಗೊತ್ತಿಲ್ಲ. ಒಬ್ಬನಂತೂ ಹೊಡೆದ್ಬಿಟ್ಟಿದ್ರು ಇಲ್ಲಿಗೆ ಕುತ್ತಿಗೆಗೆ ಪೂರ್ತಿ ರಕ್ತ ಎಲ್ಲ ಸೋರ್ತಾ ಇತ್ತು. ಸಡನ್ನಾಗಿ ಅವನ್ನ ಆಸ್ಪತ್ರೆಗೆ ಸೇರಿಸೋಣ ಅಂತ ಆಮೇಲೆ ನಾನೇ ಕ ಕರ್ಕೊಂಡೋದೆ. ಒಂದು ಆಟೋದಲ್ಲಿ ಹಾಕ್ಕೊಂಡು ಪ್ಲಾಸ್ಟಿಕ್ ಎಲ್ಲನೂ ಇದನ್ನೆಲ್ಲ ಕೊಟ್ಬಿಟ್ಟು, ಯಾಕೆಂದರೆ ನನ್ನ ಯೂನಿಫಾರ್ಮು ಗಲೀಜಾಗಬಾರ್ದಲ್ಲ ಅಂತ ಎಲ್ಲ ಹಾಕಿ ಒಂದು ಸ ಟವಲ್ ಕಟ್ಕೊಂಡು ತೊಗೊಂಡೋದೆ. mysuru ಇನ ಹಾಡಿನ ಸರ್ಕಲ್ ಹತ್ತತ್ರ ಬರುವಾಗ ಅವನು ಪಾಪ ಸತ್ತೋಗ್ಬಿಟ್ಟ. ಅಂಥ ತುಂಬ ವಿದ್ರಾವಕವಾದ ಒಂದು ಸನ್ನಿವೇಶ ಅದು. ಬಟ್ ಅಲ್ಲಿದ್ದವ್ರನ್ನೆಲ್ಲ ನಾವು ಸೆಕ್ಯೂರ್ ಮಾಡೋಣ ಅಂದರೆ ಯಾರ್ಯಾರು ಅಂತ ನಮಗೆ ಗೊತ್ತಿಲ್ಲ. ಇವನು ಗೌಡನ, ಇವನು ದಲಿತನ, ಅದೇ ನಮಗೆ ಗೊತ್ತಿಲ್ಲ. ಅಟ್ಯಾಕ್ ಮಾಡೋವನು ಯಾರು, ಹೊಡೆಸ್ ಹೊಡೆಸ್ಕೊಳ್ಳೋನು ಯಾರು ಅದು ಗೊತ್ತಿಲ್ಲ. ಅದು ಆಗಿದ್ದ ತಕ್ಷಣವೇ ನಾವು ವಾಪಸ್ ನಾನು ವಾಪಸ್ ನಾ devarasanahalli ಗೆ ಬಂದೆ. ಬಂದರೆ ಎಲ್ಲ ಪೂರ್ತಿ ಊರು ಖಾಲಿ, ಗ ದಲಿತ ಗಂಡಸರು ಇಲ್ಲ, ಗೌಡ್ರು ಗಂಡಸರು ಇಲ್ಲ, ಇಬ್ಬರು ಕಡೆಯವರು ಯಾರು ಇಲ್ಲ, ಬರೀ ಹೆಣ್ಣು ಮಕ್ಕಳಿರೋಂಥ ಇದು ಹಳ್ಳಿ. ಆಮೇಲೆ ನಮಗೆ ಅಲ್ಲೇ ಇದ್ಬಿಡಿ, ನೀವು ಇಲ್ಲೇ ಇದ್ಬಿಡಿ ಅಂತ ಹೇಳಿದ್ರು. mysuru ಇಂದ ಯಾರು ಬಟ್ಟೆ ಗಿಟ್ಟೆ ಏನು ಬೇಕು ತರ್ಸೋಣಂತೆ, ಇಲ್ಲಿ ಇದ್ಬಿಡಿ ನೀವು ಸಬ್ ಇನ್ಸ್ಪೆಕ್ಟರ್ಸ್ ಇಬ್ಬರು ಅಂತ ನಮ್ಮನ್ನು ಇನ್ನೊಂದು ಐದಾರು ಜನ ಬೇರೆ ಬೇರೆ ಕಡೆಯಿಂದ ಬಂದಿದ್ದಂಥ ಎಲ್ಲ ಪೊಲೀಸ್ ಆಫೀಸರ್ಸ್ ಎಲ್ಲ ಅಲ್ಲೇ ಕ್ಯಾಂಪ್.
ಹ್ಞೂ ಹ್ಞೂ
ಡೇ ಆ್ಯಂಡ್ ನೈಟ್ ನಾವಿದ್ದ. ಯಾಕೆಂತಂದರೆ ಏನು ಬ ಇದು ಭಯ ಆವರಿಸ್ಬಿಡ್ತು ಅಂತಂದರೆ, ಈಗ ಗಂಡಸರೆಲ್ಲ ಹೊರಟೋಗಿದ್ದಾರೆ, ಈಗ ಯಾರ್ಯಾರು ಕೊಲೆ ಆಗಿದ್ದಾರೆ ಅವ್ರವ್ರ ಕಡೆಯವರು ಅವನು ಇಂಥವ್ನು ಕೊಂದ ಅನ್ನೋದು ಹಳ್ಳೀಲಿ ಬೇಗ ಗೊತ್ತಾಗುತ್ತೆ. ಅವ್ರ ಮನೆ ಹೆಂಗಸರು ಕೊಚ್ಚಾಕ್ಬಿಟ್ರೆ ಏನು ಮಾಡೋದು? ನಾವೆಲ್ಲ ಇದ್ದು. ಅದು ಅಲ್ಲದೆ ಆಗಿನ್ನೂ ರಾಮಕೃಷ್ಣ ಹೆಗಡೆ ಅವ್ರ ಗೌರ್ಮೆಂಟ್ ಬಂದು ಸ್ವಲ್ಪ ದಿನ ಆಗಿರುತ್ತೆ.
ಓಕೆ.
ಜನವರಿ ಥರ್ಡ್ ನಾವು ಹೋಗಿದ್ದು, ಬಹುಶಃ ಆ ಆಸ್ಪಾಸಲ್ಲಿ ಹದಿನೈದು ಇಪ್ಪತ್ತು ದಿನದ ಹಿಂದೆ ಮುಂದೆ ಅವರು ಹೊಸ ಸರ್ಕಾರ ಬಂದಿರುತ್ತೆ.
ಓಕೆ.
ಹೊಸ ಸರ್ಕಾರದಲ್ಲಿ ನರಮೇಧ ಇಲ್ಲಿ ನಡೆದೋಗ್ಬಿಡುತ್ತೆ.
ಓಹೋ.
ಅದರಲ್ಲೂ ದಲಿತರ ಇದು ದಲಿತರು ಮತ್ತು ಸವರ್ಣೀಯರ ನಡುವೆ ನಡೆದಂಥ ಘರ್ಷಣೆ ಅದು.
ಹ್ಞೂ.
ಸುಮಾರು ಆಗಲೇ ಆರು ಎಂಟು ಜನ ಏನೋ ಸತ್ತೋದ್ರು ಅಂತ ಹೇಳ್ತಾಯಿದ್ರು. ಸುಮಾರು ಮೂವತ್ತು ನಲ್ವತ್ತು ಜನ ಸಿವಿಯರ್ಲಿ ಇಂಜೂರ್ಡ್, ಎಲ್ಲರಿಗೂ ಮಚ್ಚು ತಗೊಂಡೆ ಹೊಡೆದಿದ್ದಾರೆ ಎಲ್ಲ. ಆಕ್ರೋಶ ಭುಗಿಲೆದ್ದಾಗ ಯಾರು ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಆಮೇಲೆ ಎಲ್ಲ ಸ್ಕ್ಯಾಟ್ರ್ ಆಗಿಬಿಡ್ತಾರೆ. ಅವ್ರವ್ರ ಹಳ್ಳೀಲಿ ಯಾವ ಗದ್ದೆ ಹತ್ರ ಯಾವನ್ ನಿಂತಿದ್ದಾನೆ, ಏನು ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗೋದ್ರೊಳಗೆ ಕೊಲೆ ಆದಮೇಲೆ ಗೊತ್ತಾಗಬೇಕು ಅಂಥ ಒಂದಿದು.
Correct correct.
ಆಮೇಲೆಲ್ಲ ಪೊಲೀಸ್ನವರೆಲ್ಲ ಕೆ ಎಸ್ ಆರ್ ಪಿ ಅವರು ಅವರು ಇವ್ರನ್ನೆಲ್ಲ ಕರೆಸಿ ಒಂದೊಂದು ಕಡೆ ನುಗ್ಗಿಸಿ ಕೂಗಾಡಿಸ್ಕೊಂಡು, ಯಾಕೆಂದರೆ ಇವರು ಹೆಬಿಚುವಲ್ ಕ್ರಿಮಿನಲ್ಸ್ ಅಲ್ಲ, ಕ್ರುದ್ಧರಾಗಿರೋ ಅಂಥ ವ್ಯಕ್ತಿಗಳು.
ಹ್ಞೂ.
ಯಾವಾಗ ಪೊಲೀಸ್ನವರೆಲ್ಲ ನುಗ್ಗಿ ಎಲ್ಲ ಕಡೆ ಹೆಲ್ಟರ್ ಸ್ಕೆಲ್ಟರಾಗಿ ತಿರ್ಗಕ್ಕೆ ಶುರು ಮಾಡಿದ್ರು, ಅವರೆಲ್ಲ ಓಡೋದ್ರು, ಸತ್ತವ್ರು ಸತ್ತರು, ಇಂಜೂರ್ಡ್ ಆದವ್ರನ್ನ ಎಲ್ಲ ಪೊಲೀಸ್ ಆಫೀಸರ್ಸೇ ನಾವುಗಳೇ ಇಂಜೂರ್ಡ್ ಒಬ್ಬೊಬ್ಬ ಒಂದೊಂದು ಆಟೋದಲ್ಲಿ ಹಾಕೊಂಡು ತಗೊಬಂದಿದ್ದಾಯ್ತು.
ಎಲ್ಲಿಗೆ? nanjanagudu ಗೆ?
nanjanagudu ಲ್ಲಿ ಟ್ರೀಟ್ಮೆಂಟ್ಗೆ ಅವಕಾಶ ಇಲ್ಲ, mysuru ಗೆ ಕೆ ಆರ್ ಆಸ್ಪತ್ರೆಗೆ ತೊಗೊಂಡು ಬಂದು ಎಲ್ಲರನ್ನೂ ಸಿವಿಯರಾಗಿ ಇಂಜೂರ್ಡ್ ಆಗಿದ್ದವ್ರನ್ನೆಲ್ಲ ತೊಗೊಂಡು ಬಂದು ಒಂದು ಒಬ್ಬ ಮನುಷ್ಯ ನನ್ನ ಇದರಲ್ಲೇ ತೀರ್ಕೊಂಡ ಆತ.
ಈ mysuru ಗೆ. ಹ್ಞೂ ಹ್ಞೂ.
ಆದರೆ ಸುಮಾರು ಹದಿನಾಲ್ಕು ದಿನ ನಾನಲ್ಲಿ ಇದ್ದಿದ್ದು ಆ ಊರಲ್ಲಿ.
ಆ ಊರಲ್ಲಿ. ಹ್ಞೂ
ಊಟ ಇಲ್ಲ, ನಿದ್ದೆ ಇಲ್ಲ, ನಿದ್ದೆನೂ ಇಲ್ಲ, ಊಟನೂ ನಮಗೆ ಸಿಗ್ತಾ ಇಲ್ಲ.
ಹ್ಞೂ
ಎಲ್ಲಿಂದನೋ ಹೊರಗಡೆಯಿಂದ ಮಾಡಿಸ್ಕೊಂಡು ತೊಗೊಂಬರೋರು, ತರೋದ್ರೊಳಗಾಗಲೇ ಅನ್ನನೇ ಹಳಸೋಗ್ಬಿಟ್ಟಿರೋದು ಇದು. ಆಮೇಲೆ ಎಲ್ಲ ಆ ಕಡೆ nanjanagudu ಊರಲ್ಲಿ ಆಗಿನಲ್ಲ, ಈಗಲೇ ಹೋಟ್ಲುಗಳು ಅಷ್ಟಕ್ಕಷ್ಟೇ, ಆ ಯಾವುದೋ ಒಂದು ಚಿತ್ರಾನ್ನ ಮೊಸರನ್ನ ಈ ಥರದ್ದೇನೋ ತಿನ್ಕೊಂಡು ಮಾಡಿದ್ದಾಯಿತು.
ಹ್ಞೂ ಹ್ಞೂ.
ಬಟ್ ಆ ಹದಿನೈದು ದಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ದು ಸರ್, ಕಣ್ಣಲ್ಲಿ ಕಣ್ಣಿಟ್ಟೇ ಕಾಯ್ದಿದ್ದಾಯ್ತು. ಯಾಕೆಂದರೆ ಇವನ್ ಎಸ್ ಪಿ ಅವರೇ ನಮ್ಮ ಜೊತೆ ಇದ್ಬಿಟ್ರು.
ಓಕೆ.
ಅವರು ಆ ಕಡೆ ಈ ಕಡೆ ಅಲ್ಲಾಡಲಿಲ್ಲ, ಅಲ್ಲೇ ಮಲಗೋರು ಕಾರ್ನಲ್ಲೇ ನಂಜ ಇದರಲ್ಲಿ devarasanahalli ಲಿ ಹೀ ಕ್ಯಾಂಪ್ there.
ಎಲ್ಲಿ? ದೇವ್ರ ಬೀಸ್. ಓ, ಅವರು ಅಲ್ಲೇ ಇದ್ರು. ಹ್ಞೂ ಹ್ಞೂ ಹ್ಞೂ.
ಅವರು ಅತ್ತ ಇತ್ತ ಹೋಗಲೇ ಇಲ್ಲ. ಯಾಕೆಂದರೆ ಏನಾಗ್ತಾ ಇದೆ ಪರಿ ಪರಿಸ್ಥಿತಿ ಅದರ ಮಾನಿಟ್ರ್ ಅವರೇ ಡೈರೆಕ್ಟಾಗಿ ಮಾಡ್ತಾ ಇದ್ದಿದ್ದು. ನೋಡಿ, ಆ ಥರ ಒಬ್ಬ ನಾಯಕ ಅಲ್ಲೇ ಕೂತ್ಕೊಂಡಾಗ ನಾವು ಅಲ್ಲೇ ಕೈಕಾಲು ಕಟ್ಕೊಂಡು ಅಲ್ಲಿರ್ತೀವಿ. ಅವರು ಆ ಕಡೆ ಹೋಗಿ ಎಲ್ಲ ಮಾಡ್ರಯ್ಯ ಅಂತಂದರೆ ಅವ್ರು ಹೋಗೋದ್ರೊಳಗಾಗಲೇ ನಾವು mysuru ತಲುಪಿ ಭಾಳ ಹೊತ್ತಾಗಿರುತ್ತೆ.
ಕರೆಕ್ಟ್
ಯಾವತ್ತೂ ಮೇಲಧಿಕಾರಿ ನೋಡ್ಕೊಂಡೇ ಕೆಳಗಿನವ್ರು ಕೆಲಸ ಮಾಡೋದು. ಅವನು ದಕ್ಷನಾಗಿ ನಿಷ್ಠನಾಗಿದ್ದರೆ ಅವನಿಗಿಂತ ಎರಡರಷ್ಟು ನಿಷ್ಠರಾಗಿರೋದಕ್ಕೆ ಪ್ರಯತ್ನ ಪಡ್ತಾರೆ.
correct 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 correct.
ನಮ್ಮ ಜನಗಳ ಮೆಂಟಾಲಿಟಿ ಅದು.
ಸೊ ಅದು ಅದೊಂದು ನಮಗೆ ಪ್ರಿವೆಂಟ್ ಮಾಡೋದು ಅಂತ ಒಂದು ಸಮಾಧಾನ.
ಓಕೆ, ಇನ್ನೂ ಭುಗಿಲೇಳುವಂತ ಇನ್ನೂ
ಭುಗಿಲೇಳ ಅಂತ ಸನ್ನಿವೇಶನ ಅದುಬೋದು ಅಂತಾರಲ್ಲ, ಹಾಗೆ ಕಾಯ್ದಿದ್ರಿಂದ ಫರ್ದರ್ ಅನಾಹುತ ಆಗೋದು ತಪ್ಪಿತು.
ಸೊ ಅದೆಲ್ಲ ಅಂದರೆ ಈ ಇಲ್ಲಿ ದಲಿತ ಯುವಕ ವ್ಯಕ್ತಿ ತೀರ್ಕೊಂಡು ಅಲ್ಲಿ ಏನೋ ತೀರ್ಕೊಂಡ್ರೆ ಎಲ್ಲರೂ ಗೌಡ್ರ.
ಅವ್ರು ಯಾವುದೋ ಜಮೀನು ವೈಮನಸ್ಯ ಇರುತ್ತೆ, ಹಳ್ಳಿಲಿ ಏನೋ ಪಾಲಿಟಿಕ್ಸ್ ನಡೀತಾ ಇರುತ್ತೆ ನೋಡಿ, ಮೂರು ಮೂರು ದಿನಕ್ಕೂ ಒಂದೊಂದು ನಡೀತಾ ಇರುತ್ತೆ. ಆಮೇಲೆ ಇನ್ನು ಕೆಲವರು ನಾವು ದಲಿತರ ಕ್ರಾಂತಿಕಾರಿಗಳು ಅಂತ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಚುಚ್ಕೊಟ್ಟು ದೇವಸ್ಥಾನಕ್ಕೆ ಬಿಡಲಿಲ್ಲ, ನಮ್ಮನ್ನು ಮುಟ್ಟಿಸ್ಕೊಳ್ಳಿಲ್ಲ, ಅದು ಕರೆದ, ಈ ಥರ ಏನೇನೋ ಮಾಡ್ತಾ ಇರ್ತಾರೆ. ಹಾಗಂದಿದ ತಕ್ಷಣವೇ ಬಹುತೇಕ ಸುಳ್ಳಾಗ್ಬಿಡುತ್ತೆ. ಇಂಟ್ರೆಸ್ಟೆಡ್ ಪಾರ್ಟಿಗಳು ಸೇರ್ಕೊಂಡ್ರೆ ಅದು ಆಗೋದು. ಸಾಮಾನ್ಯವಾಗಿ ಯಾವುದೇ ಹಳ್ಳಿಗಳಲ್ಲಿ ಯಾರೂ ದೇವಸ್ಥಾನಕ್ಕೆ ಅವ್ರು ಪೂಜೆ ಮಾಡ್ಕೊಂಡೋದ್ರೆ ಇನ್ನೊಂದು ಮಾಡ್ಕೊಂಡೋದ್ರೆ ಆ ಥರ ಹೋಗಲ್ಲ. ಯಾ ಯಾಕೆಂದರೆ ನಾನು ಒಬ್ಬ ರೈತನ ಮಗ ಆಗಿ ನನಗೆ ಗೊತ್ತಿದೆ, ನಾ ನಾಳೆಗೆ ನಮ್ಮ ಕೆಲಸಕ್ಕೆ ಇನ್ನೊಂದಕ್ಕೆ ದಲಿತರು ಅವರೇ ಬರೋದು. ಅವರು ವರ್ಷದ ಎಷ್ಟು ದಿನವೂ ಕೂಡ ಅವರು ನಮ್ಮ ಇದರಲ್ಲೇ ಇರ್ತಾರೆ. ಅಂದರೆ ನಾವು ದಬ್ಬಾಳಿಕೆಯಿಂದ ಅವ್ರ ಹತ್ರ ಕೆಲಸ ತಗೊಳಕ್ಕಾಗಲ್ಲ. ಎಲ್ಲ ಪೂಸಿ ಮಾಡಿಕೊಂಡು ಅವ್ರಿಗೆಲ್ಲ ಸಣ್ಣ ಪುಟ್ಟ ಇನ್ಸೆಂಟಿವ್ ಕೊಟ್ಕೊಂಡು, ಲೇ ಇದು ಮಾಡ್ಲಾ ಇದು ತಗೋ ಅಂತ ಹೇಳಿ, ಆಮೇಲೆ ಅವ್ರನ್ನ ಆಳುಗಳು ಅಂತ ಟ್ರೀಟ್ ಮಾಡೋದಿಲ್ಲ ಸರ್. ಅದು ಬಹಳ ತಪ್ಪು ಕಲ್ಪನೆ ಅದು.
ಹೌದು ಹೌದು.
ಆಮೇಲೆ ಈವನ್ ನಾವು ನಾನು ನಾನು hassan ಜಿಲ್ಲೆಯವನು, ಮಂಡ್ಯ ಇಲ್ಲೆಲ್ಲ ನೀವು ಆ ಕಡೆ ಎಲ್ಲ ಒಂದು ಪರಿಪಾಠ ಇದೆ. ನಾವು ಕಣ ಅಂತ ಮಾಡಿದಾಗ ಕಣದಲ್ಲಿ ಕಣ ಎಲ್ಲ ಸಾರಿಸಿ ಇದೆಲ್ಲ ಮಾಡ್ತೀವಲ್ಲ, ಕಣದ ಪೂಜೆ ಅಂತ ಮಾಡಿದಾಗ ಮೊದಲು ಊಟ ಮಾಡೋದೇ ದಲಿತರು.
ಓಕೆ ಓಕೆ ಸರ್, ಇಲ್ಲಿ ಮರ್ಡರ್ ಏನಾಗಿತ್ತು ಅಂದರೆ ಮರ್ಡರ್ ಸ್ಪ್ರೀ ಅಂತಾರಲ್ಲ ಆ ಥರ, ಅಲ್ಲಿ ದಲಿತರು ಮತ್ತು ಸವರ್ಣೀಯರು ಇಬ್ಬರೂ ಆಗಿತ್ತಾ, ಬರೀ ಸವರ್ಣೀಯರು ಮಾತ್ರ?
ಹ್ಞೂ ಇಲ್ಲ, ಸವರ್ಣೀಯರಿಗೆ ಜಾಸ್ತಿ ಆಗಿದ್ದು.
ಓಕೆ.
ಅವನು ಒಬ್ಬ ದಲಿತ ಸತ್ತೋಗ್ತಾನೆ, ಅದೊಂಥರ ಒಂದೇ ಸರಿ ಒಂಥರ ಎರಪ್ಟ್ ಆಗಿಬಿಡುತ್ತಲ್ಲ, ಅವರು ನುಗ್ಗು ಬಂದ್ಬಿಡ್ತಾರೆ, ಎಲ್ಲ ನಿಮ್ಮಿಂದಾನೇ ನಮಗೆ ಅನಾಹುತ ಆಗ್ತಾ ಇದೆ ಹಾಗೆ ಹೇಗೆ ಅಂದ್ಕೊಂಡು ಬಂದು ಅತ್ಲಾಗಿ ಮಚ್ಚೋ ಕುಡ್ಲೋ ಯಾವುದ್ರಲ್ಲ ತೆಗೆದು ಬಡ್ದು, ಯಾರ್ಯಾರೋ ಹಳ್ಳಿಗಳಲ್ಲಿ ರೈತ ರೈತರು ಜಮೀನ ಹತ್ರ ಏನೋ ಕೆಲಸ ಮಾಡ್ತಿರ್ತಾರೆ, ಅದು ಅವನು ಇವನು ಅಂತ ಅಲ್ಲ, ಯಾವನಲ್ಲಿ ಗೌಡ ಸಿಗ್ತಾನೆ ಹೊಡೆದಾಕೋದು ಅತ್ಲಾಗಿ, ಈ ಥರ ಆಗೋಗ್ಬಿಡುತ್ತೆ. ಆಮೇಲೆ ಹೊಡೆದಿದ ತಕ್ಷಣ ಸರಿಯಾಗಿ ಹೊಡೆದಿಲ್ಲದಿಂದ ಏಟ್ ಬಿದ್ದು ಕೆಲವರು ಬಚಾವಾದರು, ಆದರೆ ನೆತ್ತಿಗೆ ಕೆಲವರಿಗೆ ಸೀಳ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಬಹಳ ದಾರುಣವಾದಂಥ ಇದು. ನಮಗೆ ಅದನ್ನು ಪೋಸ್ಟ್ ಮಾರ್ಟಮು ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಒಂದು ಯಾವುದು ಈ ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸೋದು ಅದು ಇದು ಇವುಗಳನ್ನು ನಾವು ಔಟ್ಸೈಡಿಂದ ಬಂದವ್ರು ಮಾಡ್ತಾಯಿದ್ದೋ. ತನಿಖೆನ ಅಲ್ಲಿ ಲೋಕಲ್ ಪೊಲೀಸ್ನವ್ರು ಮಾಡಿದ್ರು. ಅದಾದಮೇಲೆ ನಾನೊಂದು ಹದಿನೈದು ಹದಿಮೂರು ದಿನ ಇದ್ದೆ, ಹದಿಮೂರು ದಿನ ಅಲ್ಲೇ ಇದ್ದು ಆಮೇಲೆ ನಾನು ಇದು ಮಾಡಿದ್ರು, ನಾನು mysuru ಇಗೆ ಬಂದೆ. ಅದಾದಮೇಲೂ ಕೂಡ ವಾರಕ್ಕೆ ಒಂದು ಸರಿ ಎರಡು ಸರಿ ಈ ಥರ ಡ್ಯೂಟಿ ಬೀಳ್ತಾನೆ ಇರೋದು. ಸುಮಾರು ಐದು ತಿಂಗಳ ಕಾಲ ನಮ್ಮನ್ನು ಹೊರಗಡೆಯಿಂದಲೂ ಕರೆಸ್ತಾಯಿದ್ರು.
ಹೌದಾ?
ಅಂದರೆ ಶಮನ ಆಗೋದಿಲ್ಲ ಸರ್, ಯಾಕೆಂದ್ರೆ ರೊಚ್ಚು ಯಾವಾಗಿರುತ್ತೆ, ರಕ್ತದ ಇದ್ರದ್ದು ಪಾತ ಆಗಿಬಿಟ್ರೆ ಅದು ಯಾವ ಥರ ಅವರು ಮಸಿತಾ ಇರ್ತಾರೆ ಒಳಗಡೆ ಹೇಳೋಕ್ಕಾಗಲ್ಲ, ಹೊರಗಡೆ ಎಲ್ಲ ಶಾಂತವಾಗಿರಂಗೆ ಕಾಣ್ತಾ ಇರುತ್ತೆ.
ಹ್ಞೂ
ಸ್ವಲ್ಪ ಆಸ್ಪದ ಸಿಕ್ತು, ಅಲ್ಲಿರೋ ಅಂಥವ್ರಿಗೇನು ಯಾವನು ಇಲ್ಲ ಅಂತಂದರೆ ಇದ್ಕಿದ್ದಂಗೆ ಬುಗಿಲೆದ್ದು ಬಿಡ್ಬೋದು. ನಾಲ್ಕು ಜನ ಸೇರ್ಕೊಂಡಿದ್ದ ತಕ್ಷಣ ಇಲ್ಲ ಕೊಚ್ಚಾಕರ್ಲ ಅಂದ್ಬಿಟ್ರೆ ಮುಗಿದೋಯ್ತು. ಇದು ಸರಿನಾ ತಪ್ಪಾ ಯಾವನು ವಿಚಾರ ಮಾಡೋದಿಲ್ಲ. ಈ ಉದ್ರಿಕ್ತತೆ ಅನ್ನೋದು ಬಂದಿದ್ದಾಗ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಕರೆಕ್ಟ್
ಅದು ಆಗದಂಗೆ ನೋಡ್ಕೊಳ್ಳೋದು ಪೊಲೀಸಿಂಗ್ ಭಾಗ. ಅದೊಂದು ಒಂದು ಎಕ್ಸ್ಪೀರಿಯನ್ಸ್ ನನಗೆ. ಪೋ ಯಾವುದೇ ಒಂದು ಜಾತಿ ಕಲಹ ಆಗಲಿ ಅಥವಾ ಕೋಮು ಗಲಭೆಗಳಾಗಲಿ ಧರ್ಮ ಧರ್ಮಗಳ ನಡುವೆ ನಡೆದಾಗ ಏನೇನು ಅನಾಹುತ ಆಗುತ್ತೆ ಅನ್ನೋದು ನೋಡು ನೋಡಿದ್ರೆ ಗೊತ್ತಾಗುತ್ತೆ ಅದು.
ಸರ್, ಇಲ್ಲಿ ಕೇಸ್ ಏನಾಯಿತು ಸರ್ ಇದು ಆಮೇಲೆ ಶಿಕ್ಷೆ ಅದೆಲ್ಲ?
ಸರ್ ಅದೆಲ್ಲ ಅದು ಅವ್ರು ಮಾಡಿದ್ರು.
ಅಲ್ಲೇ
ಸುಮಾರು ದಿನ ಅದು ಕೇಸ್ ನಡೀತದು. ಯಾಕೆ ಅಂತಂದರೆ ಜಾತಿ ಪ್ರಶ್ನೆ ಬಂದಾಗ ಈ ಜಾತಿ ಮುಖಂಡರೆಲ್ಲ ತಮ್ಮ ಇವ್ರುಗಳ ಪ್ರಕಾರ ಅವರು ಕೇಸ್ಗಳು ನಡೆಸೋದು, ದಲಿತರು ಅವ್ರ ಪರವಾಗಿ ನಡೆಸೋದು, ಈ ಜಿದ್ದನ್ನು ಮುಂದೆ M A M L A M P ಆಗೋಂಥವ್ರು ಅದನ್ನು ಅವ್ರಿಗೆ ಹೇಗೆ ಅನುಕೂಲಕ್ಕೆ ಬೇಕೋ ಹಂಗೆಲ್ಲ ಬಳಸ್ಕೊಂಡ್ರು.
ಬಳಸ್ಕೊಳ್ಳೋದು. ಹ್ಞೂ ಹ್ಞೂ ಹ್ಞೂ
ಒಟ್ಟಲ್ಲಿ ಅದು ಜೀವಂತವಾಗಿ ಉಳಿಬೇಕು. ಅವರಿಬ್ಬರು ಕಚ್ಚಾಡ್ಕೊಂಡಿದ್ರೆ ನಮಗೆ ಓಟ್ ಬೀಳ್ತವೆ. ಆ ಥರ ವರ್ಗೀಕರಣ ಮಾಡೋಂಥದ್ದು ಇದ್ದೇ ಇತ್ತು. ಇದು ಮೊದಲಿಂದನೂ ಇದು ಜಾತಿ ಜಾತಿಗಳನ್ನು ಒಡೆಯೋದು ಅಂದರೆ ಎಲೆಕ್ಷನ್ ಬಂತು ಅಂದರೆ ಶುರುವಾಗುತ್ತೆ. ಇದೊಂದು ಬಹಳ ದಾರುಣವಾದ ಎಕ್ಸ್ಪೀರಿಯನ್ಸ್ ನನಗೆ.
Yes sir. So ಇದು devarasanahalli, devarasanahalli ಅಂತ devarasanahalli nanjanagudu ಇನಿಂದ ಒಂದು ಮೂರು ಮೈಲಿ ದೂರದಲ್ಲಿರುವಂಥ, ಓಕೆ ಓಕೆ nanjanagudu ದೇವಸ್ಥಾನದಿಂದ.
devarasanahalli, ಎಸ್, ಒಂದು ಮೂರು ಮೈಲಿ ಇದೆ ಸರ್ ದೇವಸ್ಥಾನದಿಂದ, ಒಂದು ಮೂರು ಮೈಲಿ ಅಷ್ಟೇ. ಹ್ಞೂ
ಅಂದರೆ ರಸಬಾಳೆಗೆ ಫೇಮಸ್ಸು, ಆದರೆ ಈ ಥರದ ಘಟನೆಗಳು ಕೂಡ ನಡೆಯುತ್ತೆ ಸರ್. ನಮ್ಮ ನೀವು ಹೇಳ್ತಾ ಇದ್ರಿ ಕೂಡ, ನಮ್ಮ ಹಳ್ಳಿಗಾಡಲ್ಲಿ ಒಂದು ಕಾಲಕ್ಕೆ ತುಂಬ ಇನ್ the sense ಎಲ್ಲರೂ ಅನ್ಯೋನ್ಯವಾಗಿ ಬಾಳ್ತಾ ಇದ್ರು.
ಖಂಡಿತ ಸರ್.
ಈ ಪಾಲಿಟಿಕ್ಸ್ ಎಲ್ಲ ಶುರು ಆದಮೇಲೆ ಇದು ಆಗಿದೆಯಾ? ಇದು ಹೇಗೆ ಸರ್ ಇದು? What you ಹ್ಞೂ ಹ್ಞೂ
politics ಆದಮೇಲೆ ಬಂದಿದ್ದು ಸರ್ ಇದು. ಯಾವಾಗ ಇವರು ಚುನಾವಣೆ ತುಂಡು ನಾಯಕರುಗಳೆಲ್ಲ ಶುರುವಾಗ್ಬಿಟ್ರಲ್ಲ, ಆವಾಗ ಏನು ಮಾಡಿದ್ರು, ಜಾತಿಗಳು ನೋಡಿತಾ ಇದ್ರು. ನಾವೇ ನೋಡಿದಾಗೆ, ನಾನು ರೈತಾಪಿ ವರ್ಗದಿಂದ ಬಂದವನು. ಈಗ ದಲಿತರು ಅಂತಂದರೆ ಅವನು ಕೆಲಸಕ್ಕೆ ಇರ್ತಾರೆ, ಶ್ರೀಮಂತ ಜಮೀನ್ದಾರರುಗಳ ಮನೇಲಿ ಅವ್ರು ಕೂಲಿ ಕೆಲಸಕ್ಕೆ ಇರ್ತಾರೆ. ಕೂಲಿ ಕೆಲಸ ಅಂದಿದ ತಕ್ಷಣ ಕೂಲಿ ಬಿಸಾಡಿದ್ದೀನಿ ನಾನು ಹೇಳ್ದಂಗೆ ಮಾಡೋ ಅನ್ನೋದು ಯಾವನೂ ಕೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲಸದಲ್ಲಿ ಕದೀತಾರೆ, ಬರೋದೇ ಇಲ್ಲ, ಬರ್ತೀನಿ ಅಂತ ಹೇಳಿರ್ತಾರೆ, ಅದಂತ ನಡ್ಕೊಳ್ಳಲ್ಲ, ಅಥವಾ ಅಡ್ಡಂಬಡ್ಡ ಕೆಲಸ ಮಾಡ್ತಾರೆ. ನೀವು ಅವ್ರನ್ನ ಹೋಲಿಸ್ಕೊಂಡ್ಲೇಬೇಕಾಗತ್ತೆ. ವ್ಯವಸಾಯ ಅನ್ನೋದು ಅನುನಯದಿಂದ ಮಾಡಿದ್ರೆ ಮಾತ್ರನೇ ಕೆಲಸ ಆಗೋದು.
ಕರೆಕ್ಟ್
ಅದು ಹಗಲು ರಾತ್ರಿ ದುಡಿಬೇಕಾಗತ್ತೆ ನೋಡಿ.
ಕರೆಕ್ಟ್
ಹೀಗಾಗಿ ನಾನು ನೋಡಿದಾಗೆ ದಲಿತರನ್ನ ತುಂಬ ಅನ್ಯೋನ್ಯವಾಗಿ ನಡೆಸ್ಕೊಳ್ಳೋರು.
ಹ್ಞೂ ಹ್ಞೂ
ನಮ್ಮ ತಂದೆ ಅಜ್ಜರಂದರ ಮನೆಗಳಲ್ಲಿ ನಾವು ನೋಡಿದೀವಲ್ಲ, ಈವನ್ ಅವ್ರಿಗೆ ಮೊದಲನೇ ಇದನ್ನೇ ಕೊಡೋದೇ ದಲಿತರಿಗೆ, ಕಣದ ಊಟ ಅಂತ ಅವ್ರಿಗೆ ಕೊಡ್ತಾರೆ. ಆಮೇಲೆ ಅಷ್ಟಕ್ಕೂ ದಲಿತರು ಅಂದ್ರೆ ಯಾರೋ ಅಲ್ಲ, ಅವರು ನಮ್ಮ ಅಣ್ಣ ತಮ್ಮಂದಿರೇ ಅವರು. ಇದು ಅದನ್ನ ಯಾಕೋ ಸಾಮಾನ್ಯವಾಗಿ ಬೇರೆಯವರು ಅದನ್ನು ಪ್ರಸ್ತಾಪಿಸ್ದಂಗೆ ಕಾಣಿಸಲ್ಲ. ಸರ್, ಯಾರವರು ಹಾಗಿದ್ರೆ ದಲಿತರು? ಯಾವುದೋ ಒಂದು ಕಾಲದಲ್ಲಿ ಯಾರೋ ಒಬ್ಬ ಈ ಊರಿನ ಆಚಾರ ವಿಚಾರನೆಲ್ಲ ಧಿಕ್ಕರಿಸಿ ನಡೆಯಂಥವನು, ಆಮೇಲೆ ಅವನು ಏನಾರು ಒಂದಷ್ಟು ಕೆಲವು ಅನಾಚಾರದಲ್ಲಿ ತೊಡಗಿರ್ತಾನೆ, ಅವನು ಯಾವ ಜಾತಿ ಬೇಕಾದ್ರೂ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಊರಿನವ್ರು ಪಂಚಾಯಿತಿ ಮಾಡಿ ಇಲ್ಲಿಗೆ ಇವನಿಗೆ ನೀರು, ಬೆಂಕಿ ಮತ್ತು ಇದನ್ನು ಕೊಡೋಂಗಿಲ್ಲ, ಇವನು ಊರೊಳಗಡೆ ಬರ್ಕೂಡ್ದು ಅಂತ ಮಾಡಿದ್ರು. ಹಾಗೆ ಬಹಿಷ್ಕಾರ ಆಗಿದವರು ಊರಿನಿಂದ ಆಚೆ ಇರ್ತಿದ್ರು. ಅನ್ಫಾರ್ಚುನೇಟ್ ಥಿಂಗ್ ಏನು ಅಂತಂದರೆ ಅವ್ರ ಮಕ್ಕಳು ಮೊಮ್ಮಕ್ಕಳಿಗೂ ಅದು ಮುಂದುವರೆದ್ಬಿಡ್ತು.
ಓಕೆ.
ಅವನಿಗೆ ಯಾವುದೇ ರೀತಿಯಾದಂಥ ಬಹಿಷ್ಕಾರ ಆಗದಂಥ ವ್ಯಕ್ತಿಗೆ ಸ್ವತಂತ್ರ ಅಸ್ತಿತ್ವ ಇಲ್ದಂಗೆ ಆಗೋಗ್ಬಿಡ್ತು.
ಹ್ಞೂ ಹ್ಞೂ
ಆಮೇಲೆ ಆ ರೀತಿ ಹೋದಂಥ ಅವನಿಗೆ ಸಾಮಾನ್ಯ ಅವ್ನು ಪುಂಡಾಗಿರ್ತಿದ್ದ, ಅವ್ನು ಜಮೀನು ಗಿಮೀನು ಉಳಿಸ್ಕೊಳ್ಳೋನು, ಬಟ್ ಅವನಿಗೆ ಸಪೋರ್ಟೇ ಇರ್ತಿರ್ಲಿಲ್ಲ.
ಹ್ಞೂ
ಜಮೀನು ಕೆಲಸ ಒಬ್ಬನ ಕೈಲಿ ಆಗಲ್ವಲ್ಲ. ಹಾಗಾಗಿ ದಲಿತರು ಕೂಲಿ ಪೂರ್ತಿ ಕೂಲಿ ಕೆಲಸಕ್ಕೆ ಅವರು ನೇಮಕ ಆದಂಥವ್ರು ಆಗ್ಬಿಟ್ರು. ಆಮೇಲೆ ಬೇರೆ ಬೇರೆ ಕಟ್ಟಡಗಳೆಲ್ಲ ಸೇರಿಕೊಂಡು ಅವ್ರನ್ನೇ ಪ್ರತ್ಯೇಕ, ಅವರು ನೀರು ಮುಟ್ಟಿಸ್ಕೊಳ್ಳೋಂಗಿಲ್ಲ, ಅವರು ನಮ್ಮ ಕೆರೆಗಳಲ್ಲಿ ನೀರು ಬಳಸೋಂಗಿಲ್ಲ, ನಮ್ಮ ಬೆಂಕಿನ ಅವರು ಉಪಯೋಗಿಸೋಂಗಿಲ್ಲ, ಈ ಥರ ಕಟ್ಟಡಗಳು ಬರ್ತವೆ. ಆದರೆ ಟೋಟಲ್ಲಾಗಿ ಹಾಗಂತ ಅವ್ರು ದೂರ ಇದ್ರು ಅಂದಿದ್ದ ತಕ್ಷಣವೇ ಅವ್ರನ್ನ ಪೂರ್ತಿ ತ್ಯಾಜ್ಯ ಮಾಡಿರಲಿಲ್ಲ. ಅವ್ರ ಮಕ್ಕಳೆಲ್ಲ ಒಳ್ಳೆಯವ್ರು ಇರ್ತಾರೆ ನೋಡಿ, ಅವನು ಯಾವನೋ ಒಬ್ಬ ಇದರಲ್ಲಿ ಆಗಿರ್ತಾರೆ, ಇವ್ರನ್ನ ಈ ಥರ ದಲಿತರು ಅಂತ ಮಾಡ್ಕೊಳ್ತಾರೆ.
ಹ್ಞೂ
ನಾ ಅದು ಆಗಿನ ಶಬ್ದಗಳೇ ಬೇರೆ ಬೇರೆ ಇರುತ್ತೆ, ಅದು ಬೇಡ ಅದು. ಆದರೆ ಮಾಡಿರ್ತಾರೆ. ಈ ನಮ್ಮಲ್ಲಿ ಈಗಲೂ ನಮ್ಮ hassan ಜಿಲ್ಲೆಯಲ್ಲಿ ನಾವು ದಲಿತರು ಅಂತಂದರೆ ಅಣ್ತಮ್ಮರು ಅಂತ, ಅಣ್ತಮ್ಮಾಸ್ ಅಂತಾರೆ ನೋಡಿ. ನಮ್ಮಲ್ಲಿ ಅಣ್ತಮ್ಮ ಅಂದರೆ ದಲಿತರ ಪೈಕಿ ಅಂತ, ನಮ್ಮ ಪೈಕ್ದವನು ಅವನು.
ಹೌದಾ?
ನಮ್ಮ ಪೈಕದವನು ಅಂತಂದರೆ ನಮ್ಮ ವಂಶದಲ್ಲೇ ಯಾವನೋ ಒಬ್ಬ ದಲಿತ ಆಗಿರ್ತಾನೆ. ನಮ್ಮ ದ ಚಿಕ್ಕ ಮುತ್ತಾತ ತಾತನ ಕಾಲದಲ್ಲಿ ಆಗಿರ್ತಾರೆ. ಅವ್ರ ಮಕ್ಕಳೆಲ್ಲ ನಮ್ಗೆ ಅಣ್ತಮಾಸೆ. ಹೀಗಾಗಿ ನಮ್ಮ ಮನೆಯಲ್ಲಿ ಪಿತೃಪಕ್ಷ ಅಂತ ಮಾಡಿದಾಗ ಅವ್ರಿಗೆ ಎಡೆ ತಗೊಳ್ತಿರಲ್ಲ, ಎಡೆನಲ್ಲಿ ನಾವೇನು ಮಾಡ್ತೀವಿ, ಅವ್ರಿಗೆ ಕೆಲವು ಭಕ್ಷ್ಯಗಳನ್ನು ಮಾಡಿರ್ತೀವಿ, ತಂಬಿಟ್ಟಿರ್ಬೋದು, ಕಜ್ಜಾಯ, ವಡೆ ಈ ಥರದ್ದು ಇರ್ತಲ್ಲ, ಆ ಪೂಜೆಯ ಭಾಗನ ಅವ್ರಿಗೆ ಕೊಡ್ತೀವಿ.
ಓಕೆ.
ಅವ್ರ ತಗೊಂಡೋಗಿ ಅವರು ಎಡೆ ಇಡ್ತಾರೆ. ಅಂದರೆ ನಮ್ಮ ಅವರ ಪೂರ್ವಿಕರು ಒಬ್ಬರೇ, ಬಟ್ ಇದು ಹೊರಟೆ ಹೋಗ್ಬಿಟ್ಟಿದೆ. ಆ್ಯಸ್ if ಏನೋ ಎಲ್ಲಿಂದನೋ ಅವ್ರನ್ನ ದೂರ ಇಟ್ಟರು ಅಂತಾರಲ್ಲ, ಹಂಗೆ ದೂರ ಯಾವನೂ ತಳ್ಳಕ್ಕೆ ಹೋಗಿರಲ್ಲ. ಆಚಾರದಲ್ಲಿ ಹಾಗೆ ಬಂದಿರುತ್ತೆ. ಈವನ್ ಟುಡೇ ನಮ್ಮ ನನಗೆ ನನಗೆ ತುಂಬ ಜನ ಆ ಥರ ಅಣ್ತಮಾಸ್ ಇದ್ದಾರೆ. ಅವರೆಲ್ಲ ನಮ್ಮ ಇವರು ಅವ್ರಿಗೆಲ್ಲ ಈಗಲೂ ನಮ್ಮ ಊರುಗಳಲ್ಲಿ ಅವ್ರಿಗೆ ನಮ್ಮನೆಯಿಂದ ಇದನ್ನು ಕೊಡ್ತಾರೆ. ಅವ್ರು ಅವ್ರವ್ರು ಪೂಜೆ ಮಾಡ್ಕೊಂಡು ಬರ್ತಾರೆ.
ಓಕೆ.
ಪೂಜೆ ಮಾಡ್ಕೊಂಡು ಬಂದಾದ್ಮೇಲೆ ಈ ಕಣದ ಪೂಜೆ ಅವ್ರಿಗೆ ಅದಕ್ಕೇ ಅವ್ರನ್ನೇ ಮೊದಲು ಕರೆಸ್ತೀವಿ, ನಮ್ಮ ವಂಶಿಕರು ಅಂತೇಳಿ. ಯೂಶ್ವಲಿ ದಲಿತರುಗಳು ಅವ್ರವ್ರ ವಂಶದವ್ರು ಇರ್ತಾರಲ್ಲ ಅಣ್ತಮ್ಮರು, ಅವರಲ್ಲೇ ಅವ್ರು ಮಾಡೋದು, ಉಳಿಗ ಇದನ್ನೆಲ್ಲ ಮಾಡೋದು, ಬೇರೆಯವ್ರ ಹತ್ರ ಮಾಡೋದು ಇಲ್ಲ ಅವರು.
ಇದು. ಆಮೇಲೆ ಈಗೇನಾಗಿದೆ, ಎಲ್ಲ ವಿಘಟನೆ ಆಗಿ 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 ಯಾರು ಯಾರು ಅಂತೇಳಿ ಸ್ವಂತ ಅಣ್ಣ ತಮ್ಮಂದಿರು ಯಾರು ಅಂತಲೇ ಅವ್ರಿಗೆ ಗೊತ್ತಿಲ್ಲದಿರೋ ಪರಿಸ್ಥಿತಿ ಬಂದಿದೆ.
ಓಕೆ ಸರ್, devarasanahalli ನಲ್ಲಿ ನಡೆದಿರುವಂಥ ಘಟನೆ ಬಗ್ಗೆ ಜೈವರ್ ಸರ್ ಹೇಳಿದರು. ಇದು ನಮ್ಮ ಅನ್ಫಾರ್ಚುನೇಟ್ ಸತ್ಯ, ನಮ್ಮ ಹಳ್ಳಿಗಾಡಿನ ಸತ್ಯ. ಅಂದರೆ ಅನ್ಯೋನ್ಯತೆ ಇದ್ದರೂ ಕೂಡ ಆವಾಗವಾಗ ಈ ಥರದ ಘಟನೆಗಳು ನಡೀತಾ ಇರೋದು ನಾವು ನೋಡ್ಕೊಂಡ್ಬಂದಿದ್ದೀವಿ. ಇದನ್ನು ಸೊ ಇದನ್ನು ಸವಿಸ್ತಾರವಾಗಿ ಹೇಳಿದಂಥ ನಮ್ಮ ಜೈಬರ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.
ನಮಸ್ತೆ sir.
So ಸ್ನೇಹಿತರೆ, ಜಾತಿ ವಿನಾಶ ಆಗಬೇಕು ಅಂತ ಎಲ್ಲರೂ ಮಾತಾಡ್ತಾರೆ, ಆದರೆ ವಿನಾಶದ ನಿಟ್ಟಿನಲ್ಲಿ ಏನು ಹೆಜ್ಜೆಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇಲ್ಲ, ಆ ಥರದ್ದಾಗಿದೆ. ಬಟ್ ಜಾತಿ ವಿನಾಶ ಆಗುವ ತನಕ ಅಟ್ಲೀಸ್ಟ್ ಏನು ಮಾಡ್ಬೋದು ಅಂತಂದರೆ, ಈ ಭೇದ ಅಂತೂ ಇರೋದೇ, ಈ ಭೇದ ಜೊತೆಗೆ ಭಾವ ಇದೆಯಲ್ಲ, ಆ ಭಾವನಾದರೂ ತೊಡೆದು ಹಾಕುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ನಿಮಗೆ ಒಂದಷ್ಟು ಪಾಠಗಳನ್ನ ಕಲಿಸಿದೆ ಅಂತ ಅಂದ್ಕೊಂಡು ನಾನು ಇದನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಆಫೀಸರ್ ಕಾರ್ಯಕ್ರಮ. ನಮಸ್ಕಾರ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.